ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಮೆರಾಕಿಗೆ. ಮೆರಾಕಿ ಅದು ಎಲ್ಲಿ ಬರುತ್ತೆ, ಹೇಗಿದೆ, ಅದು ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಬನ್ನಿ, ಅದನ್ನು ಡೀಟೇಲ್ಸ್ನ ನಾನು ನೀಟಾಗಿ ಹೇಳ್ತೀನಿ. ನನಗೆ ಎಷ್ಟು ಗೊತ್ತೋ ಅದನ್ನು ನಾನು ಅಷ್ಟು ಡೀಟೇಲಾಗಿ ಹೇಳ್ತೀನಿ. ಇದು ಒಂದು ಐಸ್ ಕ್ರೀಮ್ ಪಾರ್ಲರ್ ಅಂತ ಹೇಳಿ. ಮೆರಾಕಿ ಅಂತ ಅರ್ಥ ಅಂದರೆ to do something with soul, creativity or love, ಅಥವಾ with a sense of pride and care ಅಂತ ಹೇಳಿ. ಇದು ಒಂದು ಐಸ್ ಕ್ರೀಮ್ ಪಾರ್ಲರ್ ಅಂತಲೇ ಹೇಳ್ಬೋದು. ತುಂಬ ವೆರೈಟಿ ಆದ ಐಸ್ ಕ್ರೀಮ್ ಫ್ಲೇವರ್ಸು, ವ್ಯಾಫಲ್ಸು, ಬ್ರೌನೀಸ್ಟು, ಚೀಸಿ ಫ್ರೈಸು, ಟ್ವಿಸ್ಟರ್ಸು, ಶೇಕ್ಸ್ ಆ್ಯಂಡ್ ಬೆವರೇಜಸ್ಸು ಎಲ್ಲ ಥರ ಇಲ್ಲಿ ಸಿಗುತ್ತೆ. ಜೊತೆಗೆ ಮಾರ್ನಿಂಗ್ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ. ಇದು ಬ್ಯಾಂಗ್ಳೂರು ಮೈಸೂರು ಹೈವೇಲೇ ಇದೆ, ರೋಡ್ ಪಕ್ಕದಲ್ಲೇ ಇದೆ. ಅಷ್ಟೇ ಅಲ್ಲ, ತುಂಬ ಟೇಸ್ಟಿಯಾಗಿದೆ. ಜೊತೆಗೆ ಅಲ್ಲಿ ಮೇಂಟೆನೆನ್ಸ್ ಕೂಡ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ತುಂಬ ವೆರೈಟಿಯಾದ ಫುಡ್ಡು ಕೂಡ ಅವೈಲಬಲ್ ಇದೆ. ಜೊತೆಗೆ ಅಲ್ಲಿನ ಸ್ಟಾಫ್ ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ, ಸಜೆಷನ್ ಕೂಡ ಕೊಡ್ತಾರೆ. ಜೊತೆಗೆ ಅಷ್ಟೇ ನೀಟಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ಪಕ್ಕದಲ್ಲೇ ಕೂತ್ಕೊಳ್ಳೋದಕ್ಕೆಲ್ಲ ಅರೇಂಜ್ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಕೂಡ ಇದೆ, ತುಂಬ ಫೆಸಿಲಿಟಿ ಇದೆ. ಪಕ್ಕದಲ್ಲೇ K F C, Coffee Day, ತುಂಬ ಹೋಟೆಲ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಆ ಕಡೆ ಹೋದಾಗ ಇಲ್ಲಿಗೆ ಭೇಟಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಮಾರ್ನಿಂಗಿಂತ ಈವ್ನಿಂಗ್ ಹೋದರೆ ನಾನು ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾನು ತುಂಬ ಸಲ ಈವ್ನಿಂಗೇ ನಾನು ಅಲ್ಲಿಗೆ ಹೋಗಿರೋದು. ಯಾಕೆ ಅಂದರೆ ಆ ತಂಪಾದ ಗಾಳಿಗೆ ಜೊತೆಗೆ ವೆಹಿಕಲ್ ಸೌಂಡ್ ಇದ್ರೂ ಅಷ್ಟು ಸೌಂಡ್ ಬರದೆ ಆರಾಮಾಗಿ ಕೂತ್ಕೊಂಡು ಪೀಸ್ ಮೈಂಡಲ್ಲಿ ಅಲ್ಲಿ ಈ ಕೇಕು, ಐಸ್ ಕ್ರೀಮು, ಟ್ವಿಸ್ಟರ್ಸ್ ಅಂತ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಾವು ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಲೋಟಸ್ ಬಿಸ್ಕಾಫ್ ಚೀಸ್ ಕೇಕ್ ಕಪ್ನ ಟ್ರೈ ಮಾಡಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಸಖತ್ ಟೇಸ್ಟಿಯಾಗಿತ್ತು. ಜೊತೆಗೆ ಹಾಟ್ ಚಾಕ್ಲೇಟ್ ಫಡ್ಜ್ ಸಂಡೇ ಕೂಡ ನಾನು ಟ್ರೈ ಮಾಡಿದೆ. ಟ್ರೈ ಅನ್ನೋದಕ್ಕಿಂತ ಈ ಸಂಡೇಸ್ ಎಲ್ಲ ಆಲ್ರೆಡಿ ನಾವು ಯಾವಾಗಲೂ ತಿಂತಿದ್ವಿ. ಈ ಸಲ ಟ್ರೈ ಮಾಡಿದ್ದು ಆ ಕೇಕ್ ಮಾತ್ರ ಸಖತ್ತಾಗಿತ್ತು. ನೀವು ಆ ಕಡೆ ಹೋದಾಗ ಮೆರಾಕಿಗೆ ಒಂದು ಸಲ ಭೇಟಿ ನೀಡಿ. Thank you.